ರವಿಕೃಷ್ಣ ರೆಡ್ಡಿರವರಿಗೆ, ದೀಪಕ್ ಸರ್ಗೆ, ದೀಪಕ್ ಸರ್ಗೆ, ರಾಜ್ಯ ಉಪಾಧ್ಯಕ್ಷರಾದ ಸೋಮಶೇಖರ್ ಸರ್ಗೆ, ರಾಜ್ಯ ಉಪಾಧ್ಯಕ್ಷರಾದ ಸೋಮಶೇಖರ್ ಸರ್ಗೆ,
ಇದೆ ಇದೆ.
ಮಂಡ್ಯ ಉಸ್ತುವಾರಿಯಾದ ರಮೇಶ್ ಗೌಡ್ರಿಗೆ, ಮಂಡ್ಯ ಉಸ್ತುವಾರಿಯಾದ ರಮೇಶ್ ಗೌಡ್ರಿಗೆ.
ಕನ್ನಡ ಭುವನೇಶ್ವರಿಗೆ, ಕನ್ನಡ ಭುವನೇಶ್ವರಿಗೆ, ಭಾರತಾಂಬೆಗೆ, ಕನ್ನಡ ಭುವನೇಶ್ವರಿಗೆ, ಭಾರತಾಂಬೆಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, KRS ಪಕ್ಷದ ಎಲ್ಲ ಸೈನಿಕರಿಗೆ, ಪಕ್ಷದ ಅಧ್ಯಕ್ಷರಾದ ಸಂಸ್ಥಾಪನಾ ಅಧ್ಯಕ್ಷರಾದಂತಹ ರವಿಕೃಷ್ಣ ರೆಡ್ಡಿ ಅವರಿಗೆ, ನಾಡ ಯೋಧ ಲಿಂಗೇಗೌಡರಿಗೆ, ಪಕ್ಷದ ಅಧ್ಯಕ್ಷರಾದಂತಹ ದೀಪಕ್ ಸಿಎನ್ ರವರಿಗೆ, ಪಕ್ಷದ ಎಲ್ಲಾ ಸೈನಿಕರಿಗೆ ನಮಸ್ಕಾರ.
ಮಾತಾಡ್ಬಿಡಿ ಸರ್, ಒಂದೆರಡು ಮಾತಾಡಿ.
ಬಂಧುಗಳ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಏನು ಬೆಳಗ್ಗೆಯಿಂದ ಮಂಡ್ಯದಲ್ಲಿ ಕಾರ್ಯಕ್ರಮ ಮಾಡಿದ್ವಿ.
ಲೈವ್ ಆ ಕಡೆ ಬಾಮ್ಮ.
7ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದಂತ 6ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆ ಮಾಡಿ 7ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಒಂದು ಮಂಡ್ಯ ನಗರದಲ್ಲಿ ಒಂದು ಕಚೇರಿಯ ಉದ್ಘಾಟನೆ ಮಾಡುವಂತ ಸುಸಂದರ್ಭ ಈ ಮಂಡ್ಯ ತಂಡದಿಂದ ನನಗೆ ಒದಗಿ ಬಂತು. ಇದು ಇಂತಹ ಶುಭ ದಿನ ನನಗೆ ಹೇಳಕ್ಕೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಇಂತಹ ಒಂದು ವಿಚಾರ ನಾಡಿನಲ್ಲಿ ನಾವೆಲ್ಲ ಏನ್ ಹೇಳ್ತಾ ಇದೀವಿ, ಸತ್ಯಯುಗವನ್ನ ಕರೆಯುವಂತಹ ಸಮಯದಲ್ಲಿ ಈಗೆಲ್ಲ ತಾವಾಗೆ ಸ್ವಯಂ ಕೃಷಿಯಾಗಿ ನಡೀತಾ ಇರುವಂತದ್ದು ದೊಡ್ಡ ವಿದ್ಯಮಾನ. ಇಂಥ ಸಂದರ್ಭದಲ್ಲಿ ಒಂದೇ ಒಂದು ದುಃಖಕರವಾದಂತಹ ಸಂಗತಿ ಏನಂದ್ರೆ, ನಮ್ಮ ನಾಡಿಯೋದಂತಹ ಲಿಂಗೇಗೌಡರು ನಮ್ಮ ಜೊತೆ ಇಲ್ವಲ್ಲ ಅನ್ನೋದು ಒಂದೇ ಬಿಟ್ರೆ ಬೇರೆ ಎಲ್ಲವೂ ಆನಂದದಾಯಕವಾಗಿ ಇಡೀ ರಾಜ್ಯದಲ್ಲಿ ಒಂದು ಪ್ರಾಮಾಣಿಕ ನೆಲೆಗಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇಡೀ ರಾಜ್ಯದ ಜನ ನಮಗೆ ಗೊತ್ತಿಲ್ಲದ ಹಾಗೆ, ತಮಗೆ ಅರಿವಿಲ್ಲದ ಹಾಗೆ ಪಕ್ಷವನ್ನ ಸೇರ್ತಾ ಇದ್ದಾರೆ. ಇದು ಸೇರ್ತಾ ಇರುವಂತದ್ದು ಒಂದು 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 ಆಗ್ತಾ ಇರೋದ್ರಿಂದ ಸಾಕಾಗೋದಿಲ್ಲ. ಯಾಕೆಂದ್ರೆ ನಮ್ಮ ಏನು ರಾಜಕಾರಣದಲ್ಲಿ ವಿರೋಧಿ ರಾಜಕಾರಣ ಮಾಡುವಂತವರ ಬಲ ಬಹಳ ದೊಡ್ಡದಿದೆ. ಆ ದೊಡ್ಡದ ಇರುವಂತದ್ದನ್ನ ತಗ್ಗಿಸ್ಬೇಕು ಅಂದ್ರೆ ನಾವು ದೊಡ್ಡವರಾಗ್ಬೇಕು. ಯಾವ ರೀತಿ ದೊಡ್ಡವರಾಗ್ಬೇಕು ಅಂದ್ರೆ ಸಂಘಟನೆ ಮೂಲಕ ನಮ್ಮಲ್ಲಿ ಯಾವುದೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ನಮ್ಮ ಜೊತೆ ಬಂದ್ರು ಅದನ್ನ ಮನಸ್ಸಲ್ಲಿ ಇಟ್ಕೋಬೇಡಿ. ಯಾರು ಕೂಡ ಇವತ್ತೇ ತಿಳ್ಕೊಳ್ಳಿ, ನಮ್ಮಿಂದ ದೂರ ಹಾಕೊಂಡು ಈ ರೀತಿ ಪಕ್ಷ ಮೈಸೂರಿನಲ್ಲಿ 2ನೇ ಕಚೇರಿ ಆಗಿದೆ. ಎರಡು ಪಕ್ಷದ್ದು ಮೈಸೂರು ಜಿಲ್ಲೆನಲ್ಲೂ ಒಂದು ಕಚೇರಿ, ಈಗ ಮಂಡ್ಯದಲ್ಲಿ ಒಂದು ಕಚೇರಿ ಆಗ್ತಾ ಇದೆ. ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಸಂತೋಷದಾಯಕವಾದಂತಹ ಸಮಾಚಾರ. ಇಡೀ ನಾಡಿನಲ್ಲಿ ಈ ರೀತಿ ಪಕ್ಷದ ಸಂಘಟನೆ ಕಚೇರಿಗಳು ಇಡೀ ರಾಜ್ಯದ 32 ಜಿಲ್ಲೆಯಲ್ಲೂ ಕೂಡ ಆಗ್ಲಿ, ಹಾಗೆ ನಂತರದಲ್ಲಿ ಜಿಲ್ಲಾ ಕಚೇರಿಗಳ ಜೊತೆಗೆ ತಾಲೂಕು ಕಚೇರಿಗಳಾಗ್ಲಿ, ನಾವು ಯಾವ ರೀತಿ ಆಡಳಿತವನ್ನು ತೆಗೆದುಕೊಂಡು ಹೋಗ್ಬೇಕು ಅಂದ್ರೆ ಪರ್ಯಾಯ ಸರ್ಕಾರಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡುವಂತಹ ವ್ಯವಸ್ಥೆ ನಮ್ಮಲ್ಲಿ ಆಗ್ಬೇಕು. ರಾಜಕಾರಣ ಶುದ್ಧ ಆಗ್ಬೇಕಂದ್ರೆ ಶುದ್ಧ ಯಾವ ರೀತಿ ಆಗುತ್ತೆ?
ನಾವು ನಿಂತಾಗ ನಾವಿರುವಂಥ ಜಾಗದಲ್ಲಿ ಇವತ್ತೇನು ಲಂಚ ಇಲ್ಲ, ಭ್ರಷ್ಟಾಚಾರ ಇಲ್ಲ ಸರ್, ನೀವು ಟಿ ಶರ್ಟ್ ಹಾಕೊಂಡು ಬಂದ್ರೆ ನಮ್ಮೂರಲ್ಲಿ ಲಂಚ ತಗೊಳ್ಳೋದಿಲ್ಲ ಯಾರು ಅಂತ ಇದ್ದಾರೆ. ಸಾಮಾನ್ಯ ಜನ ಹೋದ್ರು ಕೂಡ ಪ್ರಾಮಾಣಿಕವಾಗಿರುವಂತಹ ಕೆಲಸಗಾರರು, ನೌಕರರು ಏನಿದ್ದಾರೆ ಅವರು ನಮ್ಮವರೇ ಆಗಿರೋದ್ರಿಂದ, ಈ ಸ್ವತಂತ್ರ ಭಾರತದ ಪ್ರಜೆಗಳೇ ಆಗಿರೋದ್ರಿಂದ ಅವರು ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡಿಕೊಡ್ಬೇಕು. ಇವತ್ತು ಯಾಕೆ ಅವ್ರು ಮಾಡ್ಕೊಡ್ತಾ ಇಲ್ಲ ಅಂದ್ರೆ, ಈಗಿರುವಂತಹ ರಾಜಕಾರಣ ಕೆಟ್ಟ ರಾಜಕಾರಣ. ಆ ಕೆಟ್ಟ ರಾಜಕಾರಣದ ರಾಜಕೀಯ ಮಾಡುವಂತ ವ್ಯವಸ್ಥೆ ಕಟ್ಟಿರುವಂತಹ ನಾಯಕರುಗಳು ಯಾವುದೇ ಊರಿನಲ್ಲಿ, ಯಾವುದೇ ಜಿಲ್ಲೆನಲ್ಲಿ ಅವರು ಇವರು ಅಂತ ಬೆರಳು ಮಾಡೋದು ಬೇಡ, ಇವ್ರಿಗೆ ಕೆಟ್ಟೋಗಿದೆ, ಅವ್ರಿಗೆ ಕೆಟ್ಟೋಗಿದೆ, ಅದು ಯಾವುದು ಹೇಳೋದು ಬೇಡ. ಒಟ್ಟಿನಲ್ಲಿ ಪೂರ್ಣವಾದ ರಾಜಕಾರಣ ಕೆಟ್ಟಿದೆ ರಾಜ್ಯದಲ್ಲಿ, ದೇಶದಲ್ಲಿ. ಅದನ್ನ ನಾವು ಹೇಳೋಣ. ಯಾವ ಪಕ್ಷದಿಂದ ಕೆಟ್ಟು ಪ್ರಸ್ತಾಪ ಮಾಡ್ತಾ ಹೋದ್ರೆ ಅವ್ನ್ ಕೆಟ್ಟಿಲ್ವಾ ನಮ್ಮನೆ ಹೇಳ್ತಾ ಇದ್ರು ನಮ್ಮ ಲಿಂಗೇಗೌಡರು. ಲಿಂಗಾಯತರು ವಿಚಾರ ಬಂದಾಗ ಏ ದೇವೇಗೌಡ ಮಾಡಿಲ್ವಾ ಅಂತ ಹೇಳುವಂಥದ್ದು ಕೆಟ್ಟು ಕೆಲವರು. ಆದ್ರೆ ಗೌಡರ ವಿಚಾರ ಬಂದಾಗ ಏ ಇವರು ಯಾರು ಯಡಿಯೂರಪ್ಪ ಮಾಡಿಲ್ವಾ ಅಂತ ಅನ್ನೋದು. ಈ ರೀತಿ ಜನಗಳ ಭಾವನೆಗಳನ್ನ ಇಟ್ಕೊಂಡು ಇವರು ರಾಜಕಾರಣವನ್ನು ಮಾಡ್ತಿದ್ರು. ಆದ್ರೆ ಅವರೆಲ್ಲ ಅಲ್ಲಿ ಹೋದಾಗ ಅಧಿಕಾರದಲ್ಲಿ ಬಹಳ ಅನ್ಯೋನ್ಯವಾಗಿ ಅವರವರು ಅಣ್ಣ ತಮ್ಮದಿರ್ತಾರ, ಬಹಳ ನೆಮ್ಮದಿಯಾದಂಥ ಜೀವನವನ್ನ ನಾವೆಲ್ಲ ನೋಡೇ ಇದೀವಿ. ಎಲ್ಲ ಫೇಸ್ಬುಕ್ ಅಲ್ಲಿ ನೋಡ್ತೀವಿ, ಈ ಮೀಡಿಯಾಗಳಲ್ಲಂತೂ ನೋಡಿದ್ವಿ. ಎಲ್ಲರೂ ಒಳ್ಳೆ ತಟ್ಟೆ, ಬೆಳ್ಳಿ ತಟ್ಟೆನಲ್ಲಿ ಊಟ ಮಾಡಿದ್ದಾರೆ. ಸಿದ್ದರಾಮ ಯಾವ ತೊಡೆ ತಟ್ಟದವರು ಹೊರಗಡೆ ತೊಡೆ ತಟ್ತಾರೆ, ಒಳಗಡೆ ಎಲ್ಲ ಅಣ್ಣ ತಮ್ಮದಿರ್ತಾರನೇ ಇದ್ದಾರೆ. ರಾಜಕಾರಣಿಗಳು ಅಣ್ಣ ತಮ್ಮದಿರ್ತಾರ ಇದ್ದಾರೆ. ಬರೀ ರಾಜಕಾರಣಿಗಳಿದ್ರೆ ಸಾಲದು, ಇಡೀ ರಾಜ್ಯದ ಜನ, ಇಡೀ ದೇಶದ ಜನ ಅಣ್ಣ ತಮ್ಮಂದಿರ್ತಾರ. ನಾವು ಒಂದಾಗಿ ನೆಮ್ಮದಿಯ ಬದುಕನ್ನ ಕಟ್ಕೋಬೇಕು ಅಂದ್ರೆ ಒಂದು ಒಳ್ಳೆಯ ರಾಜಕಾರಣವನ್ನು ಕಟ್ಟೋದಕ್ಕೆ ಇದು ಸುಸಂದರ್ಭ. ನಾವು ಮಾಡ್ತಾ ಇರುವಂತ ಕೆಲಸ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಆಗ್ತಾ ಇದೆ. ನಿಜವಾಗ್ಲೂ ಇವತ್ತೆಲ್ಲ ನೀವೆಲ್ಲ ಏನ್ ಸೇರಿ ಇವತ್ತು ಕೆಲಸ ಮಾಡಿದಿರಾ, ಕಚೇರಿಯನ್ನ ಸ್ಥಾಪನೆ ಮಾಡಿದಿರಾ, ಇದು ಇನ್ನು ಬರೋಷ್ಟರೊಳಗೆ ಸುಸಜ್ಜಿತವಾಗಿ ಇನ್ನೂ ಒಂದು ದೊಡ್ಡ ಎಲ್ಲರೂ ಹಲವಾರು ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಆಗುವಂತ ಒಂದು ದೊಡ್ಡದಾಗ್ಲಿ ಅಂತ ನಾನು ಕೇಳ್ಕೊಳ್ತಾ, ಇವತ್ತು ಚಿಕ್ಕದಿರ್ಬೋದು, ಚಿಕ್ಕದು ದೊಡ್ಡದಾಗುತ್ತೆ. ಆ ಚಿಕ್ಕ ಮೊದಲು ಸಸಿ ಚಿಕ್ಕದಾಗೆ ಇರುತ್ತೆ, ಮರ ದೊಡ್ಡದಾಗಿರುತ್ತೆ. ಎಷ್ಟು ಬೇಗ ಅದು ಸಾಧ್ಯ ಆಗುತ್ತೆ ಅದನ್ನ ಮಾಡಿ ಅಂತ ಗೌಡ್ರಿಗೆ ಮತ್ತೆ ಇಲ್ಲಿಯ ಜಿಲ್ಲಾ ತಂಡಕ್ಕೆ ಕೈ ಮುಗಿದು ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಪಕ್ಷದ ಈ ದಿನ ಶುಭ ದಿನವನ್ನ ನಾನು ನಮ್ಮ ಪಕ್ಷದ ಮುಖಂಡರುಗಳಿಗೆ ಕೊಡ್ತಾ, ಲಿಂಗೇಗೌಡರಿಗೆ ಈ ಎಲ್ಲ ಬೆನಿಫಿಟ್ ನ ಅವ್ರಿಗೆ ಕೊಡ್ತಾ, ಅವ್ರ ಮುಖಾಂತರನೇ ಇದಾಗ್ತಾ ಇದೆ ಅನ್ನುವಂಥದ್ದು ನಾನು ಅನ್ಕೊಂಡು, ನೀವು ನಮ್ಮ ಗೌಡರು ಒಂದೆರಡು ನಿಮಿಷ ಮಾತಾಡ್ಬಿಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಉಪಾಧ್ಯಕ್ಷರು ಸೋಮಸುಂದರ್ ಅವರು ಕಚೇರಿ ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ನಮ್ಮೆಲ್ಲ KRS ವೀರಸೇನೆಗಳು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ KRS ಪಕ್ಷ ಬಲವಾಗಿ ಬೆಳಿಬೇಕು, ಪ್ರತಿಯೊಬ್ಬ ನೊಂದಂತ ಜನಕ್ಕೆ ಬೆಂಬಲವಾಗಿ ನಿಲ್ಲಬೇಕು. ಮತ್ತು ಪ್ರತಿಯೊಂದು ಹಳ್ಳಿಗಳಲ್ಲಿ ಯಾರು ದುಡ್ಡಿಲ್ಲ, ಹಣಕಾಸಿಲ್ಲ ಅಂಥವ್ರಿಗೆ ಇವತ್ತು ಸರ್ಕಾರಿ ಅಧಿಕಾರಿಗಳು ಕೆಲಸವನ್ನು ಮಾಡಿಕೊಡ್ತಾ ಇಲ್ಲ. ಅವ್ರಿಗೆ ಬರಬೇಕಾದಂಥ ಮೂಲಭೂತ ಸೌಕರ್ಯ ಸಿಗ್ತಾ ಇಲ್ಲ. ಅದನ್ನು ನಮ್ಮ ಇಡೀ ರಾಜ್ಯದಲ್ಲಿರುವಂಥ KRS ಸೈನಿಕರು ಪ್ರತಿಯೊಂದು ಹಳ್ಳಿಗಳಲ್ಲಿ ಯಾರು ನೊಂದಂಥ ಜನಕ್ಕೆ ಅವರಿಗೆಲ್ಲ ಇವಾಗ ಸಹಕಾರ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೊಂದಂಥ ಜನಕ್ಕೆ ಸಹಕಾರ ಕೊಟ್ಕೊಂಡು ಆ ಜನಗಳು ಸುಧಾ ನಮ್ಮ ಜೊತೆ KRS ಜೊತೆ ಬಂದು ಸದಸ್ಯತ್ವ ತಗೊಂಡು ಅವರು ಮಾಲೀಕರಾಗಬೇಕು. ಇಡೀ ರಾಜ್ಯದಲ್ಲಿ ಒಂದು ಹೊಸ ರಾಜಕೀಯ ಸೃಷ್ಟಿಯಾಗಬೇಕು. ಇಲ್ಲ ಅಂದ್ರೆ ಇನ್ನೊಂದು 10 ವರ್ಷ 15 ವರ್ಷ ಹೋದ್ರೆ ರಾಜಕಾರಣ ಇನ್ನೂ ಕುಲಿಗೆಟ್ಟು ಹೋಗುತ್ತೆ. ದಯವಿಟ್ಟು KRS ಪಕ್ಷ ಜೊತೆ ಎಲ್ಲ ಬಂದು ಕೈ ಜೋಡಿಸಿ. ಯಾರು ನೊಂದಂತ ಜನ, ಯಾರು ಹಣ ಇಲ್ಲ ಇದಿಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ಪ್ರಾಮಾಣಿಕತೆ ಇದ್ರೆ ಸಾಕು. ನಿಮ್ಮಲ್ಲಿ ಧೈರ್ಯ ಇರಬೇಕು, ಪ್ರಾಮಾಣಿಕತೆ ಇರಬೇಕು. ಅವನು ಎಷ್ಟೇ ಕೋಟಿ ಇದ್ರು ಏನು ಪ್ರಯೋಜನ ಇಲ್ಲ. ಯಾಕೆಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೋಟಿಗಟ್ಟಲೆ ಹಣ ಇರ್ತದೆ. ಅವ್ರ ಮನೆಗೆ ಎಷ್ಟೋ ಜನ ಅವ್ರ ಮನೆ ಬಾಗಿಲಿಗೂ ಹೋಗಲ್ಲ. ಅದೇ ಒಬ್ರು ಬಡವ್ರ ಮನೆಗೆ ಹೋಗ್ಲಿ, ಆ ನೂರಾರು ಜನ ಊಟಕ್ಕಾರ ಬರ್ತಾರೆ. ಏ ಒಳ್ಳೆ ಮನುಷ್ಯ, ಅವ್ರ ಮನೆ ಒಂದ್ಸತಿ ಊಟ ಮಾಡ್ಕೊಂಡು ಹೋಗೋಣ, ಅವನೊಂದು ಕಾರ್ಯ ಮಾಡಿ ಕರೆದ್ಬಿಟ್ರೆ ಸಾವಿರಾರು ಜನ ಹೋಯ್ತಾರೆ ಬಡವ್ರ ಮನೆಗೆ. ಅದೇ ಶ್ರೀಮಂತ ಕರೀತಾನೆ ಅಂದ್ರೆ ಅಯ್ಯೋ ಅವ್ನ ಮನೆಗೆ ಹೋಗೋದು ಬೇಡ ಅಂತ ಯೋಚನೆ ಮಾಡ್ತಾರೆ. ಅದಕ್ಕೋಸ್ಕರ KRS ಸೈನಿಕರು ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ರಾಜ್ಯ ಬದಲಾಗಬೇಕು. ಪ್ರತಿಯೊಂದು ನೊಂದಂತ ಜನಕ್ಕೆ ಮತ್ತೆ ಸರ್ಕಾರಗಳು ಯಾವುದು ತೆರಿಗೆ ಹಣ ಕಟ್ತಾ ಇದೀವಿ, ಆ ತೆರಿಗೆ ಹಣ ಪೂಲಾಗ್ದಂಗೆ ಕೇವಲ ನಮ್ಮ ರಾಜ್ಯದಲ್ಲಿ 200-300 ಕುಟುಂಬಗಳಿಗೆ ಮಾತ್ರ ಈ ತೆರಿಗೆ ಹಣ ಸೀಮಿತ ಆಗ್ತಾ ಇದೆ. ಪ್ರತಿಯೊಂದು ನಮ್ಮ 7 ಕೋಟಿ ಜನತೆಗೂ ಅದು ಸೀಮಿತ ಆಗಬೇಕು. ಪ್ರತಿಯೊಂದು ನೊಂದಂತ ಜನಗೆ ಮತ್ತೆ ಎಲ್ಲ ಯಾರು ಒಳ್ಳೊಳ್ಳೆ ಓದಿರುವಂಥ ಉದ್ಯೋಗ ಸಿಗದಿರೋ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಒಳ್ಳೆ ಉದ್ಯೋಗ ಸಿಕ್ಕಲಿ, ಒಳ್ಳೊಳ್ಳೆ ವಯಸ್ಸಾದವರಿಗೆ ಒಳ್ಳೆ ಆಸ್ಪತ್ರೆಯಲ್ಲಿ ಉತ್ತಮವಾದ ಚಿಕಿತ್ಸೆ ಸಿಗೋ ಥರ KRS ಸೈನಿಕರು ಮಾಡಬೇಕಾಗಿದೆ. ದಯವಿಟ್ಟು ಎಲ್ಲ ನಮ್ಮ ರಾಜ್ಯದ ಜನತೆ ದಯವಿಟ್ಟು KRS ಪಕ್ಷಕ್ಕೆ ಬನ್ನಿ, ಮಾಲೀಕರಾಗಿ ಅಂತ ಕೇಳ್ಕೊತೀವಿ. ಬೇರೆ ಪಕ್ಷ ತಾವು ಗುಲಾಮರಾಗಿ ಕೆಲಸ ಮಾಡಬೇಡಿ, ದಯವಿಟ್ಟು ಮಾಲೀಕರಾಗಿ ಅಂತ ಕೇಳ್ತೀವಿ. ಎಲ್ಲರಿಗೂ ನಮಸ್ಕಾರ.
ಹೇಳಿ, ಘೋಷಣೆ ಆಗ್ಬಿಡಿ ಅಣ್ಣ.
ಘೋಷಣೆ ಆಗ್ತದೆ.
ಅಧ್ಯಕ್ಷರು ಮಾತಾಡಿ, ಘೋಷಣೆ ಆಗ್ಬಿಡಿ.
ಬಂಧುಗಳೇ ನಮಸ್ಕಾರ. ಇವತ್ತು ಒಂದು ಮಹತ್ವವಾದ ದಿನ. ಏಕೆ ಅಂತ ಹೇಳಿದ್ರೆ, ನಮ್ಮ ಮಂಡ್ಯದಲ್ಲಿ ಈ ಹಿಂದೆ ನಮ್ಮ ಮೈಸೂರಿನಲ್ಲಿ ಒಂದು KRS ಪಕ್ಷದ ಕಚೇರಿ ಉದ್ಘಾಟನೆ ಮಾಡಿದ್ವಿ.
ಇರಿ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ಇವತ್ತು ನಮ್ಮ ಮಂಡ್ಯದಲ್ಲೂ ಸಹ KRS ಪಕ್ಷದ ಕಚೇರಿ ಉದ್ಘಾಟನೆ ಆಗಿರೋದು ನಮಗೆಲ್ಲ ಸಂತೋಷದ ವಿಷಯ. ಎಲ್ಲ ನಮ್ಮ ಮಂಡ್ಯ ಸೈನಿಕರು ಏನಿದ್ದಾರೆ ಎಲ್ಲ ಸಾಥ್ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರಿಗೂ ಅಭಿನಂದಿಸುತ್ತಾ, ಈ ಹಿಂದೆ ಈ ಒಂದು ತಿಂಗಳ ಹಿಂದೆ ಎಷ್ಟು ಕಳೆದ 9ನೇ ತಾರೀಕು, ಹತ್ತನೇ ತಾರೀಕು ಏನು ಮಂಡ್ಯದಲ್ಲಿ ಸಂಸ್ಥಾಪನಾ ದಿನದ ದಿನಾಚರಣೆ ನಡೀತು.
8ನೇ ತಾರೀಕು, ಒಂದು ತಿಂಗಳಾಯ್ತು ಇವತ್ತಿಗೆ.
ಆ ದಿನದಲ್ಲಿ ಶ್ರಮಿಸಿದ ಎಲ್ಲರಿಗೂ ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ವಿ. ಅದೇ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೀವಿ. ಹಾಗಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ನಾಡಯೋಧ ಲಿಂಗೇಗೌಡರಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಸೋಮಸುಂದರ್ ಅವರಿಗೆ, ದೀಪಕ್ ಸರ್ ಅವರಿಗೆ
ಸಾಕು,
ಜೈ KRS.
ಕೊಡಿ, ಎಲ್ಲರಿಗೂ ಸ್ವೀಟ್, ಎಲ್ಲರಿಗೂ ಸ್ವೀಟ್ ಕೊಡಿ.
ಕೊಡ್ರಿ ಎಲ್ಲರಿಗೂ.
ಆಯ್ತು, ಕೂತ್ಕೊಳ್ಳಿ ಮೇಡಮ್, ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಮೇಡಮ್, ಟೀಚರ್ಸ್ ನೀವೇನೆ.
ನಮ್ ಕೂತ್ಕೊಂಡು ಎದ್ದೇಳಕ್ಕಾಗಲ್ಲ, ಕೂತ್ಕೊಳ್ಳಿ.
ತಗೊಳಪ್ಪ. ಏ ಕೊಡ್ರಪ್ಪ ಎಲ್ಲರಿಗೂ ಸ್ವೀಟು.
ಅರ್ಧ ಕೊಡಿ, ಅರ್ಧ ಕೊಡಿ.
ಬಾ.